ಮಾತು ಬರ್ತಿಲ್ಲ ಹೇಳಬೇಕಂದ್ರೆ ಅಂದ್ರೆ ತುಂಬಾ ವರ್ಷಗಳ ಕನಸು ತುಂಬಾ ವರ್ಷಗಳ ಶ್ರಮ ಈ ಒಂದು ಸಿನಿಮಾ ಲವ್ಲಿ ಸಿನಿಮಾ ಬಗ್ಗೆ ಹೇಳೋದ್ರೆ ಮೂರು ವರ್ಷ ಸತತವಾಗಿ ಇಡೀ ತಂಡ ಶ್ರಮ ಹಾಕಿ ಕಷ್ಟಪಟ್ಟು ಇಷ್ಟಪಟ್ಟು ತುಂಬ ಇಷ್ಟಪಟ್ಟು ಮಾಡಿರ್ತಕ್ಕಂಥ ಈ ಒಂದು ಸಿನಿಮಾ ಆ ಸಿನಿಮಾ ಚೆನ್ನಾಗಿದೆ ಒಳ್ಳೆ ಸಬ್ಜೆಕ್ಟ್ನ ಆಯಿಸ್ಕೊಂಡಿದ್ದೀವಿ ತುಂಬ ಚೆನ್ನಾಗಿ ತೆಗೆದಿದೆ ಮೂಡ ಅನ್ನೋದು ನಂಬಿಕೆ ನಂಬಿಕೆಯಂತೂ ಇತ್ತು ಅದಕ್ಕೆ ರೆಸ್ಪಾನ್ಸ್ ಯಾವ ರೀತಿ ಇರುತ್ತೆ ಅನ್ನೋ ಒಂದು ಕುತೂಹಲ ಆ ಒಂದು ಆ್ಯಂಗ್ ಆಂಗೈಟಿ ಒಂದು ಟೆನ್ಷನ್ ಇದೇ ಇತ್ತು ಬಟ್ ಇಷ್ಟು ಒಳ್ಳೆ ಓಪನಿಂಗು ಇಷ್ಟು ಚೆನ್ನಾಗಿ ಜನ ಸ್ಪಂದಿಸ್ತಿರೋದು ಆ್ಯಂಡ್ ಅವರು ಸಿನಿಮಾ ನೋಡ್ಬೇಕಾದ್ರೆ ಕನೆಕ್ಟ್ ಆಗ್ತಿರೋ ರೀತಿ ಆ್ಯಂಡ್ ಎಸ್ಪೆಷಲಿ ನಾನು ಫಸ್ಟ್ ಫಸ್ಟೇ ಫಸ್ಟುಗೆ ಅನುಪಮಕ್ಕೆ ಬಂದಿದ್ದೆ ಸೊ ಇಲ್ಲಿ ಆ ಸೆಲೆಬ್ರೇಷನ್ಸ್ ಓಪನಿಂಗಲ್ಲೇ ಆ ಸೆಲೆಬ್ರೇಷನ್ಸ್ ಆಗಲಿ ಮತ್ತು ಸಿನಿಮಾ ನೋಡ್ಬೇಕಾದ್ರೆ ಆಡಿಯನ್ಸ್ ರಿಯಾಕ್ಷನ್ ಆಗಲಿ ಆ್ಯಂಡ್ ಆ ಒಂದು ಕಾಮಿಡಿ ಎಪಿಸೋಡ್ಸ್ಗೆ ಅವ್ರು ನಗದಾಗಲಿ ಅಥವಾ ಸೀರಿಯಸ್ ಎಪಿಸೋಡ್ಸ್ಗೆ ಪಿನ್ ಡ್ರಾಪ್ ಸೈಲೆನ್ಸ್ ಇಡೀ ಥಿಯೇಟರ್ ಫುಲ್ ಹೌಸ್ ಇದ್ರು ಪಿನ್ ಡ್ರಾಪ್ ಸೈಲೆನ್ಸ್ ಆಗೋದಾಗಲಿ ಆ್ಯಂಡ್ ಅವರು ಎಮೋಷನಲ್ ಆಗಿ ಕಣ್ಣಲ್ಲಿ ಆಗ್ತಿರೋದು ಇದೆಲ್ಲ ನೋಡಿದಾಗ ಇದು ಇದಕ್ಕೆ ಅಲ್ವಾ ಪಾ ದುಡ್ದಿದ್ದು ಇದಕ್ಕೋಸ್ಕರ ಒಂಥರ ನಾವು ಬದುಕ್ತಾ ಇರೋದು ಇದಕ್ಕೋಸ್ಕರ ಅಲ್ವಾ ಅನ್ನೋ ರೀತಿ ಒಂದು ಏನೋ ಮತ್ತೆ ಜೀವ ಸಿಕ್ಕಂಗೆ ಆಯಿತು ತುಂಬ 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 ಥ್ಯಾಂಕ್ಸ್ ಎಲ್ರಿಗೂ ನಮ್ಮ ಈ ಒಂದು ಹೆಮ್ಮೆಯ ಸಿನಿಮಾ ಇವತ್ತಿಂದ ನಿಮ್ಮದು ಅಂತ ಹೇಳ್ತಿದ್ದೆ ಆ್ಯಂಡ್ ಅದನ್ನ ನಿಮ್ದಾಗಿಸ್ಕೊಂಡೆ ತುಂಬ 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 ಹೃದಯದ ಧನ್ಯವಾದಗಳು ಲವ್ ಯು ಆಲ್ ಇಂಟರ್ವೆಲ್ ಬ್ಲಾಕ್ ನಂತರ ಇಂಟರ್ವ್ಯಲ್ಗೆ ಒಂದು ಜನಕ್ಕೆಲ್ಲ ಒಂದು ಬೇರೆ ರೀತಿನೇ ಕ್ವಶನ್ ಸ್ಟಾರ್ಟಾಗಿಬಿಡುತ್ತೆ ಆ ಕಥೆ ಕೇಳಿದಾಗ ನಿಮ್ಗೆ ಹೇಗೆ ಅನಿಸಿತ್ತು ನಾವು ಲೀಕ್ ಮಾಡಬಾರ್ದು ಅಂತ ಹೇಳ್ತಾ ಇಲ್ಲ ಅಷ್ಟೇ ಆ್ಯಂಡ್ ಥ್ಯಾಂಕ್ ಯು ಸೋ ಮಚ್ ಫಾರ್ ದ್ಯಾಟ್ ಆ ಕಥೆ ಕೇಳಿದಾಗ ಫಸ್ಟ್ ಕೇಳಿದಾಗಲೇ ಇದ್ರ ಸುತ್ತಾನೆ ಕಥೆ ಅಂತ ನನಗೆ ಗೊತ್ತಿದ್ದರಿಂದ ತುಂಬ ಹೆವಿದಿಚ್ಚಿನ ಹಿಂಗೂ ಇದನ್ನು ಎಕ್ಸಿಕ್ಯೂಟ್ ಮಾಡೋದು ಅಂತ ಕೇಳಿದೆ ಒಂದು ಸ್ಟ್ರಕ್ಚರ್ ಬರ್ಕೊಂಬಾ ಆಮೇಲಿಂದ ಡಿಸ್ಕಸ್ ಮಾಡೋಣ ಅಂತ ಹೇಳಿದೆ ಒಂದು ಸ್ಟ್ರಕ್ಚರ್ ಬರ್ಕೊಂಡ್ಬಂದು ಕೇಳಿದಾಗ ಐ ವಾಸ್ ಸೋ ಎಕ್ಸೈಟೆಡ್ ಇದಕ್ಕೆ ಒಳ್ಳೆ ಪ್ರೊಡ್ಯೂಸರ್ ಸಿಗುವಾಗಪ್ಪ ಈ ಸಿನಿಮಾ ಮಾಡಿದ್ರೆ ಹಂಗೆ ಮಾಡಬೇಕು ಅಂತ ಹೇಳಿದ್ದೆ ಆಸೆ ಪಟ್ಟಿದ್ದೆ ಹಂಗೆ ನಾವು ಅಂದ್ಕೊಂಡಂಗೆ ಅಷ್ಟೇ ಒಳ್ಳೆಯ ಪ್ರೊಡಕ್ಷನ್ ಹೌಸ್ ನಮ್ಮ ಜೊತೆಯಾಗಿ ನಿಲ್ತು ಈ ಒಂದು ಸಿನಿಮಾ ಇವತ್ತು ಇಷ್ಟರ ಮಟ್ಟಕ್ಕೆ ಬಂದಿದೆ ಇಷ್ಟರ ಮಟ್ಟಕ್ಕೆ ಆಗಿದೆ ಅಂದರೆ ಅದಕ್ಕೆ ಕಾರಣ ನಮ್ಮ ತಂಡದ ಶ್ರಮ ಜೊತೆಗೆ ನಮ್ಮ ಬೆನ್ನೆಲುಬಗ್ ನಿಂತ ನಮ್ಮ ನಿರ್ಮಾಪಕರು ಸಿನಿಮಾಗೆ ಕೇಳಿದ್ದೆಲ್ಲವನ್ನು ಅಗತ್ಯ ಇರೋದು ಎಲ್ಲವನ್ನೂ ಪೂ ಅಚ್ಚುಕಟ್ಟಾಗಿ ಪೂರೈಸಿ ಇಷ್ಟು ಕ್ವಾಲಿಟಿಯಿಂದ ಒಂದು ಸಿನಿಮಾನ ಕಟ್ಕೊಡೋಕ್ಕೆ ನಮಗೆ ನಮಗೆ ಸಾಧ್ಯ ಆಯಿತು ಸೊ ಇವತ್ತು ಕೂಡ ಅವರು ಅಂದರೆ ಅವ್ರ ರಿಯಾಕ್ಷನ್ ಆ್ಯಕ್ಚುಲಿ ಶೇರ್ ಮಾಡಿದ್ರು ನೋಡಿರ್ತೀರ ವೆರಿ ಇಮೋಷನಲ್ ನಿನ್ನೆ ನೋಡಿ ಎಮೋಷನಲ್ ಆಗಿ ಹಾಕಿದವರು ಇವತ್ತು ಬಂದ್ಬಿಟ್ಟು ಮತ್ತೆ ಮತ್ತೆ ಸಿನಿಮಾ ನೋಡ್ತಾ ಹೇಳ್ತಾ ಇದ್ದಾರೆ ನನಗೆ ಅಯ್ಯೋ ಓಕೆ ನನ್ನ ಹಿಂಡತಿ ಹೇಳೋದು ಸ್ವಲ್ಪ ಕಷ್ಟ ಆ್ಯಂಡ್ ಪ್ರೇಕ್ಷಕರು ಆ ರೀತಿ ರಿಯಾಕ್ಟ್ ಮಾಡ್ತಿದ್ದಾರೆ ಅಂತ ಅಂದ್ಕೊಂಡಾಗ ತುಂಬ ಇಷ್ಟನೂ ಆಗುತ್ತೆ ಸೊ ದಟ್ಸ್ ಮೇ ಬಿ ಈ ಸಿನಿಮಾಗ್ ಸರ್ ಇಲ್ಲಿ ಬೆಂಗಳೂರು ಸೆಲೆಬ್ರೇಷನ್ ಆಗಿ ಆಲ್ ದ ಮೈಸೂರಲ್ಲಿ ಕೂಡ ಸೆಲೆಬ್ರೇಷನ್ ಆಗ್ತದೆ ಎಲ್ಲ ಸೆಲೆಬ್ರೇಷನ್ ಆಗ್ತದೆ ನನಗೆ ಈ ಅಭಿಮಾನಕ್ಕೆ ನಾನು ಋಣಿ ಅಂದರೆ ಎಲ್ಲೋ ನಾನು ಯಾವತ್ತು ಆಸೆ ಆಸೆ ಆಕಾಂಕ್ಷೆ ಇಟ್ಕೊಂಡೇ ಇರಲಿಲ್ಲ ಆರ್ಟಿಸ್ಟ್ ಆಗಬೇಕು ಕಲಾವಿದ ಆಗಬೇಕು ಅಂತ ಸಿನಿಮಾಗೆ ಬರ್ತೀನಿ ಅಂತ ಗೊತ್ತಿಲ್ಲದೆ ಇರೋನು ಸಿನಿಮಾಗೆ ಬಂದು ಈ ಸತತವಾಗಿ ಒಂದು ದಶಕಗಳ ದಶಕಗಳ ಕಾಲ ಶ್ರಮಿಸಿ ದುಡಿದು ಒಂದಷ್ಟೇನೋ ಸಂಪಾದನೆ ಮಾಡಿದ್ದೀನಿ ಅಂತ ಗೊತ್ತಿತ್ತು ಇಷ್ಟು ಪ್ರೀತಿ ಸಂಪಾದನೆ ಮಾಡಿದ್ದೀನಿ ಅಂತ ಗೊತ್ತಿರಲಿಲ್ಲ ಇಷ್ಟು ಒಳ್ಳೆ ಓಪನಿಂಗು ಇಷ್ಟು ಜನ ಅಂದರೆ ಶೋಗಳು ಬೇರೆ ಬೇರೆ ಕಡೆ ಹೌಸ್ಫುಲ್ ಆಗಿ ಅವರೆಲ್ಲರೂ ಈ ಥರ ಕೊಡ್ತಿರೋ ರಿಯಾಕ್ಷನ್ ಲೈಕ್ ಸೊ ನೆಕ್ಸ್ಟ್ ಟೈಮಲ್ಲಿ ಎಲ್ಲ ಕಡೆ ಹೋಗ್ತಿಲ್ಲ ಅವರು ಇಷ್ಟು ಪ್ರೀತಿ ತೋರಿಸ್ತಾರೆ ಅವ್ರನ್ನ ಹೋಗಿ ಭೇಟಿ ಮಾಡಲಿಲ್ಲ ಅವ್ರನ್ನ ನನಗೆ ನಿದ್ದೆ ಬರಲ್ಲ ಸೊ ಇವತ್ತು ಸದ್ಯಕ್ಕೆ ಬೆಂಗಳೂರು ನಾಳೆ ನಾಳಿದ್ದು ಈ ತುಮಕೂರು ಮೈಸೂರು ಮಂಡ್ಯ ಮದೂರು ಈ ಕಡೆ ಇದೆ ಮತ್ತೆ ಕಮ್ಮಿಂಗ್ ವೀಕಲ್ಲಿ ನಾರ್ತ್ ಕರ್ನಾಟಕ ಎಲ್ಲ ಕಡೆ ಹೋಗ್ತೀವಿ ಅವ್ರಿಗೆ ಥ್ಯಾಂಕ್ಸ್ ಹೇಳಬೇಕು ನಿಮ್ಗೆ ಈ ರೀತಿ ನನಗೆ ಅವನ ಬಗ್ಗೆ ಅವನ ಕೆಲಸ ಗೊತ್ತಿತ್ತು ನನಗೆ ಅವನ ಕೆಲಸ ಇಷ್ಟ ಆಗೇನೆ ನನ್ನ ಮನೆಯವನಾಗಿ ಅಂದ್ರೆ ಪರಿಚಯ ಸೆಟ್ಟಲ್ಲಿ ಒಬ್ಬ ಅಷ್ಟೆಂಟ್ ಅಷ್ಟೇ ಗೊತ್ತು ನನಗೆ ಅವನು ಕೆಲಸ ಮಾಡ್ತಿದ್ದ ರೀತಿ ನೋಡಿ ಬಾಚಿನ ಜೊತೆಗೆ ನೋಡೋಣ ಒಂದು ಏನೋ ಒಂದು ಮಾಡೋಣ ಜೀವನದಲ್ಲಿಂತ ಶುರುವಾಗಿದ್ದ ಜರ್ನಿ ಮಫ್ತಿ ಸಿನಿಮಾ ಸೆಟ್ಟಲ್ಲಿ ಅವನ ಕಾರ್ಯವೈಖರಿ ಅವನ ಕರ್ತವ್ಯನಿಷ್ಠೆ ಅವನ ದ ವೇಹಿ ಡ್ರೀಮ್ಸ್ ದೇಹಿ ವಿಷ್ಯುವಲೈಸಸ್ ಎಲ್ಲವೂ ನನಗೆ ತುಂಬ ಚೆನ್ನಾಗಿ ಗೊತ್ತಿತ್ತು ಆ್ಯಂಡ್ ಆ ನಂಬಿಕೆಯಿಂದನೇ ಅವನ ಕತೆ ಸಲ ನರೇಟ್ ಮಾಡ್ದ ಅಷ್ಟೇ ಮಗ ಮಾಡು ಇನ್ನು ಅಂದರೆ ನನಗಿರೋ ಕ್ವೆಶನ್ಸ್ ಇದ್ದರೆ ಕೇಳ್ತೀನಿ ಬಿಟ್ಟರೆ ಇದು ನಿಮ್ಮ ಶೋ ಮಾಡು ನೀನು ನಿನ್ನ ಡೈರೆಕ್ ನೀನು ನನ್ನ ಡೈರೆಕ್ಟರು ನಾನು ನಿನ್ನ ಆರ್ಟಿಸ್ಟ್ ಅಷ್ಟೇ ತಮ್ಮ ಅಣ್ಣ ಪಕ್ಕ ಬಿಟ್ಟು ಸ್ಟೆಫಿ ಸ್ಟೆಫಿ ಅಂದರೆ ನೋಡಿದ್ರಿ ನೀವು ನೀವು ಈ ಭಾಷೆನೇ ಬರದೆ ಆ ಹುಡುಗಿ ಅಷ್ಟು ಚೆನ್ನಾಗಿ ಆ್ಯಕ್ಟ್ ಮಾಡುತ್ತೆ ಅಂದರೆ ಏ ವಾವ್ ನನಗೆ ತುಂಬ ಡೌಟ್ ಇದೆ ಸ್ಟೆಫಿ ಮೇಲೆ ಸಿನಿಮಾ ಶುಭ ಬಾಕಿಯವರೆಲ್ಲರ ಬಗ್ಗೆ ತುಂಬ ಕಾನ್ಫಿಡೆಂಟ್ ಆಗಿದ್ದೆ ಸ್ಟೆಫಿಗೆ ಕನ್ನಡ ಬರಲ್ಲ ಅನ್ನೋದು ದೊಡ್ಡ ಸಮಸ್ಯೆ ನನಗೆ ಅಂದರೆ ಸಮಸ್ಯೆ ಆಸೆ ನಾನು ತುಂಬ ಎಮೋಷನಲ್ಲಿ ಒಂದಷ್ಟು ಸೀಕ್ವೆನ್ಸ್ಗಳಿದೆ ನನಗೆ ಅದನ್ನು ಲೀಡ್ ಮಾಡೋಕ್ಕೆ ಭಾಷೆ ಗೊತ್ತಿದ್ರೆ ಸಹಾಯ ಆಗುತ್ತೆ ಭಾಷೆ ಗೊತ್ತಿಲ್ಲದೆ ಇರೋರು ಆ್ಯಕ್ಟ್ ಮಾಡಬಾರ್ದು ಅಂತಲ್ಲ ಭಾಷೆ ಗೊತ್ತಿದ್ದರೆ ತುಂಬ ಈ ಅದೊಂದು ಸ್ವಲ್ಪ ಈಸಿ ಆಗ್ಬೋದೆ ಏನೋ ಪುಲ್ ಆಫ್ ಮಾಡೋಕ್ಕೆ ಆ್ಯಂಡ್ ಯಾವುದು ಒಂದು ಶೋಲ್ಡರ್ ಕ್ಯಾಂಡಿ ರೋಲ್ ಅಲ್ಲ ಮರಸುತ್ತೋ ಟೈಪ್ ಅಲ್ಲ ಇಡೀ ಸಿನಿಮಾ ಕ್ಯಾರಿ ಆಗುವಂಥ ಒಂದು ಅಮೇಸಿಂಗ್ ಕ್ಯಾರೆಕ್ಟರ್ ಅದು ಆ ಒಳ್ಳೆ ಕಲಾವಿದರು ಸಿಗಬೇಕು ಅಂತ ನಾನು ಕನ್ನಡದ ಕಲಾವಿದರು ಸಿಗಬೇಕು ಅಂತ ನಾನು ಕೇಳ್ತಾ ಇದ್ದೆ ಆರು ಏಳು ತಿಂಗಳು ಹುಡುಕಾಡಿದ್ವಿ ಬಟ್ ನಮ್ಮ ಡೈರೆಕ್ಟ್ರ್ ಕೈ ನಾನು ತಮ್ಮ ಕಡೆಗೆ ಫೈನಲ್ ಮಾಡಿಸ್ತೇನೆ ಪರ್ಫಾರ್ಮೆನ್ಸ್ ನೋಡಿ ಫೈನಲ್ ಮಾಡಿದೆ ಫಸ್ಟ್ ಡೇ ಸೆಟ್ಗೆ ಹೋಗೋ ತನಕ ನಂಗೆ ಡೌಟು ಮಗ ನೋಡು ಇನ್ನೂ ಕಾಲ ನಿನ್ಸಿಲ್ಲ ಒಂದು ದಿವಸ ಪರವಾಗಿಲ್ಲ ಸೈಕಲ್ ಹೊಡೆದ್ರೆ ರಿಸ್ಕ್ ಬೇಡ ತುಂಬ ಅಂದರೆ ಕ್ಯಾರೆಕ್ಟರ್ ಹಂಗಿದೆ ಅಷ್ಟು ಇದೆ ಆ ಕ್ಯಾರೆಕ್ಟ್ರನ್ನ ಪುಲೋಗಿ ಮಾಡೋಕ್ಕೆ ನಿಜವಾಗ್ಲೂ ತಾಕತ್ತಿರೋ ಆರ್ಟಿಸ್ಟೇ ಬೇಕು ಆ್ಯಂಡ್ ಅದರಲ್ಲಿ ರಿಸ್ಕ್ ತೊಗೊಳೋದು ಬೇಡ ತುಂಬ ಅಂದರೆ ಸಿನಿಮಾ ಥ್ರೂ ಔಟ್ ಬರುತ್ತೆ ಆಲ್ಮೋಸ್ಟ್ ಲೀಡ್ ಅಲ್ಲ ಅಂದರೆ ನಾಯಕನಿಗೆ ಸಮನಾಗಿ ಬರುತ್ತೆ ಪಾತ್ರ ಸೊ ಅಂಥ ಪಾತ್ರದಲ್ಲಿ ರಿಸ್ಕ್ ಮಾಡಬಾರ್ದು ಅಂತಿದ್ದವನು ಸೆಟ್ಟಲ್ಲಿ ಫಸ್ಟ್ ಡೇ ಪರ್ಫಾರ್ಮೆನ್ಸ್ ನೋಡೇ ತುಂಬ ಖುಷಿಪಟ್ಟೆ ಆ್ಯಂಡ್ ಒಳ್ಳೆ ಆರ್ಟಿಸ್ಟ್ ಸೆಲೆಕ್ಟ್ ಮಾಡಿದೆಯಾಗ್ರು ಅಂತ ಡೈರೆಕ್ಟರ್ಗೆ ಹೇಳಿ ಇವತ್ತು ಸಿನಿಮಾ ನೋಡ್ತಿದ್ರೆ ಜನ ಆಕೆ ಜೊತೆಗೆ ಅಂದರೆ ಅವಳ ಭಾವನೆಗೆ ಜನನಿ ಜೊತೆ ಬ್ಲೆಂಡ್ ಆಗಿ ಹೋಗ್ತಾ ಇದಾರೆ ವಾವ್ ಅಷ್ಟೇ ಅಲ್ಲ ಯಾವ ಭಾಷೆ ಅನ್ನೋದು ಒಂದು ಲಿಮಿಟೇಷನ್ ಆಗಲ್ಲ ಇವತ್ತು ಆರ್ಟಿಸ್ಟ್ಗೆ ದಟ್ ಈಸ್ ಇಟ್ ಆ್ಯಂಡ್ ಸೋ ಹ್ಯಾಪಿ ಫಾರ್ ಅವ್ರು ಇನ್ನೂ ಚೆನ್ನಾಗಿ ಕನ್ನಡ ಕಲಿತು ತುಂಬ ಕನ್ನಡ ಸಿನಿಮಾಗಳು ಮಾಡಲಿ ಅನ್ನೋದಷ್ಟೇ ನನ್ನ ಆಶೆ ಥ್ಯಾಂಕ್ ಯು ಸೊ ಮಚ್ ಥ್ಯಾಂಕ್ ಯು